ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಾವಿನ ಹಣ್ಣು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಆದರೆ ವರ್ಷ ಪೂರ್ತಿ ನಮಗೆ ಮಾವಿನ ಹಣ್ಣು ಸಿಗಲ್ಲ. ಮಾವಿನ ಹಣ್ಣು ಹಾಳಾಗದೇ ಇದ್ದ ರೀತಿಯಲ್ಲಿ ಆ ಮಾವಿನ ಹಣ್ಣಿನ ಒಂದು ರೆಸಿಪಿಯನ್ನು ಯಾವ ರೀತಿ ಇಡಬಹುದು ಅಂತ ನಾನು ಹೇಳ್ತೀನಿ. ಇಲ್ಲಿ ಈ ಮಾವಿನ ಹಣ್ಣನ್ನು ಸಪ್ಪೆ ತೆಗೆದು ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಚಟ್ನಿ ಟೈಪು ಬೀಸಬೇಕು ಅಂತಿಲ್ಲ, ನಾವು ನೀರು ಹಾಕದೇನೆ ಹಾಗೇ ಬೀಸಬೇಕಾಗತ್ತೆ. ಗ್ಯಾಸ್ ಆನ್ ಮಾಡಿ ಒಂದು ದಪ್ಪ ಪಾತ್ರೆಯಲ್ಲಿ ಬೀಸಿದಂಥ ಮಾವಿನ ಹಣ್ಣನ್ನು ಹಾಕಿದ್ದೀನಿ. ಮೂರು ಮಾವಿನ ಹಣ್ಣಿಗೆ ಎರಡು ಕಪ್ಪು, ಸಣ್ಣ ಕಪ್ಪಲ್ಲಿ ಎರಡು ಕಪ್ಪಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಇದನ್ನು ಸಣ್ಣ ಉರಿಲೇ ಚೆನ್ನಾಗಿ ಕಾಯಿಸಬೇಕು. ತಳ ಹಿಡಿದೋದ ರೀತಿಯಲ್ಲಿ ನಾವು ಕಾಯಿಸ್ತಾನೇ ಇರಬೇಕಾಗತ್ತೆ. ಈ ರೀತಿ ನಾವು ಮಾಡಬೇಕಾದ್ರೆ ನಮ್ಮ ಮನೆಯಲ್ಲೇ ಮಾವಿನ ಹಣ್ಣಿದ್ದರೆ ಓಕೆ, ಇಲ್ಲಾಂದರೆ ನಾವು ಮಾರ್ಕೆಟಿಂದ ಮಾವಿನ ಹಣ್ಣು ತರ್ತೀವಿ ಅಂದರೆ ದೊಡ್ಡ ಮಾವಿನ ಹಣ್ಣು ತರಬೇಕು. ಇಲ್ಲ ಅಂದರೆ ನಮಗೆ ಅಷ್ಟೊಂದು ರಸ ಸಿಗಲ್ಲ ಇದರಲ್ಲಿ. ಸಕ್ಕರೆ ಯೂಸ್ ಮಾಡಲ್ಲ ಅಂದರೆ ಬೆಲ್ಲವನ್ನು ಹಾಕಿ ಮಾಡ್ಬೋದು, ಆದರೆ ಚೆನ್ನಾಗಿ ಪಾಕ ಬರಬೇಕು. ಸಕ್ಕರೆ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ. ಇಷ್ಟು ಕುದ್ದಾಗಿದೆ. ಈಗ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ತೀನಿ. ಏಲಕ್ಕಿಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟಿಗಾದರೂ ಉಪ್ಪು ಬೇಕು. ಉಪ್ಪು ಹಾಕಿದಾಗಲೇ ತುಂಬ ಚೆನ್ನಾಗಾಗತ್ತೆ. ಮಾವಿನ ಹಣ್ಣು ಇದ್ದಾಗ ನಾವು ಈ ರೀತಿ ಜಾಮ್ ಮಾಡಿಟ್ಕೊಂಡಾಗ ನಮಗೆ ತುಂಬ ಯೂಸ್ ಆಗುತ್ತೆ ಇದು. ಅದು ಅಂದರೆ ಯಾವಾಗ ಬೇಕೋ ಆವಾಗ ನಾವು ಜ್ಯೂಸನ್ನು ಮಾಡಿ ಕುಡಿಬೋದು. ದೋಸೆ, ಚಪಾತಿ, ಬ್ರೆಡ್ಡಿಗೆಲ್ಲ ಹಾಕ್ಕೊಂಡು ನಾವು ಯೂಸ್ ಮಾಡ್ಬೋದು. ಇದನ್ನು ತುಂಬ ಗಟ್ಟಿ ಮಾಡಿಟ್ಕೊಂಡ್ರೆ ಹೋಮ್ ಮೇಡ್ ಚಾಕ್ಲೇಟ್ ಥರ ಸಣ್ಣ ಮಕ್ಕಳಿಗೆ ಕೊಡ್ಬೋದು. ಇದನ್ನು Preservative ಇಲ್ಲದೇ ನಾವು ಹಾಗೇ ಇಡಬಹುದು. ನನ್ನ ಹಿಂದಿನ ವಿಡಿಯೋದಲ್ಲಿ ಹಲಸಿನ ಹಣ್ಣನ್ನು ಯಾವ ರೀತಿ ವರ್ಷ ಪೂರ್ತಿ ಇಡ್ಬೋದು ಅಂತಲೂ ತಿಳಿಸಿದ್ದೆ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಾಗತ್ತೆ ಅದು ಅಷ್ಟೇ. ತೊಳ ಬಿಟ್ಟ ನಂತರ ಗ್ಯಾಸನ್ನು ಆಫ್ ಮಾಡಬೇಕು. ಈಗ ಸುಮಾರು ಆಗ್ತಾ ಬಂದಿದೆ. ಚೆನ್ನಾಗಿ ಪಾಕ ಬರಬೇಕು. ತುಂಬ ದಿನ ಇಡ್ತೀವಿ ಅಂದರೆ ಚೆನ್ನಾಗಿ ಪಾಕ ಬರುವವರೆಗೂ ಕಾಯಿಸಬೇಕು. ಇದಾಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಇಷ್ಟು ಪಾಕ ಬರಬೇಕು. ಇದಕ್ಕೆ ನಾವು ಉಪ್ಪಿನಕಾಯಿ ಥರನೇ ಎಲ್ಲೂ ಒಂದು ಸ್ವಲ್ಪನೂ ನಾವು ಎಲ್ಲೂ ನೀರು ತಾಗಿಸ್ಬಾರ್ದು. ಇಷ್ಟು ಗಟ್ಟಿ ಆಗೋವರೆಗೂ ನಾವು ಕಾಯಿಸಿದರೆ ವರ್ಷ ಪೂರ್ತಿ ಇರುತ್ತೆ ಇದು. ಫ್ರಿಜ್ಜಲ್ಲಿಡೋ ಅವಶ್ಯನೂ ಇಲ್ಲ, ತುಂಬ ಚೆನ್ನಾಗಾಗತ್ತೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ.
ಈ ರೀತಿ ಪುಟ್ಟ ಪುಟ್ಟ ಬಾಕ್ಸಲ್ಲಿ ನಾವು ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ಸಣ್ಣ ಸಣ್ಣ ಬಾಕ್ಸಲ್ಲಿ ಹಾಕಿಟ್ಕೊಂಡಾಗ ಬೇಗ ಹಾಳಾಗಲ್ಲ. ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಅಡುಗೆ ಮತ್ತು ಗಾರ್ಡನಿಂಗ್ ಟಿಪ್ಸನ್ನು ಹೇಳಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. ಹಾಗೆಯೇ ಲೈಕ್ ಆ್ಯಂಡ್ ಶೇರ್ ಮಾಡಿ. ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you for watching.